ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿಯ ಪರೀಕ್ಷೆಯಲ್ಲಿ ಗೆದ್ದಂತಹ ಸಾಧಕರ ಜೀವನ ಹೇಗಿರುತ್ತೆ, ಯಾವುದು ದಿವ್ಯಶಕ್ತಿ ಇರುತ್ತೆ, ದೈವಶಕ್ತಿ ಇರ್ತಾರೆ, ಆ ಮನುಷ್ಯನನ್ನ ಇನ್ನೂ ಕೂಡ ಹೆಚ್ಚಿನ ಮಟ್ಟಿಗೆ ಸಂಪನ್ಭರಿತನನ್ನಾಗಿ ಮಾಡಲು, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಆ ಸಂದರ್ಭದಲ್ಲಿ ಪರೀಕ್ಷೆಗಳನ್ನ ನಿರ್ಮಾಣ ಮಾಡಿಯೇ ಮಾಡ್ತಾರೆ. ಆ ಪರೀಕ್ಷೆಗಳನ್ನ ಗೆದ್ದ ನಂತರ ಸಾಧಕನ ಜೀವನ ಹೇಗಿರುತ್ತೆ, ಪರೀಕ್ಷೆಗಳನ್ನ ಕೊಡುವುದೇ ವೇದಿಕೆಗಳನ್ನ ನಿರ್ಮಾಣ ಮಾಡಲು ಜೀವ ಸಾಮಾನ್ಯವಾಗಿರದೆ ಅಸಾಮಾನ್ಯ ಕಾರ್ಯಗಳಿಗೆ ಅದು ಪರಿಣಿತಿಯನ್ನ ಹೊಂದ್ತಾ ಇರುತ್ತೆ. ಪರೀಕ್ಷೆಯಲ್ಲಿ ಸೋತಂತಹ ಪಕ್ಷದಲ್ಲಿ ಇನ್ನೂ ಅದೇ ವಿದ್ಯಾಭ್ಯಾಸದಲ್ಲಿ ಇರಬೇಕು ಮಕ್ಕಳಂತೆ. ನಮ್ಮ ಭೂಮಂಡಲದ ಜೀವನವನ್ನ ನಾವು ನೋಡ್ತೇವೆ, ಯಾರು ಫೇಲ್ ಆಗ್ತಾರೆ ಅದನ್ನು ಓದ್ ಪಾಸ್ ಮಾಡಿದ್ಮೇಲೆ ಮುಂದಕ್ಕೆ ಹೋಗ್ಬೇಕು. ಆಧ್ಯಾತ್ಮಿಕದಲ್ಲೂ ಹಾಗೇನೆ. ಆಧ್ಯಾತ್ಮಿಕದಲ್ಲಿ ಏನಿದೆ ಅದನ್ನೇ ಭೌತಿಕಕ್ಕೆ ಅಳವಡಿಸಿದ್ದಾರೆ, ಭೌತಿಕ ಜೀವನಕ್ಕೆ. ಇಲ್ಲಿ ಯಾವಾಗ ಜೀವ ಪರೀಕ್ಷೆಯಿಂದ ಉನ್ನತಿಯಾಗುತ್ತೆ, ಆ ಸಂದರ್ಭದಲ್ಲಿ ಸಾಧಕನಿಗೆ ಏನ್ ಲಭ್ಯ ಆಗ್ತದೆ? ಸಾಧಕನಿಗೆ ಯಾವ ವಿಚಾರಗಳ ಬಗ್ಗೆ ಅರಿವಿರಲಿಲ್ಲ, ಯಾವ ಶಕ್ತಿಯ ಬಗ್ಗೆ ಅರಿವಿರಲಿಲ್ಲ, ಯಾವ ಅಂಶಗಳಿಗೆ ಸಂಬಂಧಪಟ್ಟಂತೆ ತನ್ನನ್ನ ತಾನು ಪರಿಚಯಿಸಿಕೊಂಡಿರಲಿಲ್ಲ, ಆ ಪರಿಚಯ ಲಭ್ಯ ಆಗುತ್ತೆ, ಜ್ಞಾನ ಲಭ್ಯ ಆಗುತ್ತೆ, ಶಕ್ತಿ ಲಭ್ಯ ಆಗುತ್ತೆ. ಹಾಗಂದ ಮಾತ್ರಕ್ಕೆ ಜೀವ ಸಂಪೂರ್ಣವಾಗಿ ವಿಷಯ ವಿಚಾರಗಳಿಂದ ಪರೀಕ್ಷೆಗಳಿಂದ ಮುಕ್ತವಾಯಿತೆ ಎಂದರೆ ಇಲ್ಲ. ಜೀವದ ಸಂಪತ್ತು ಎಂಬತಕ್ಕಂಥದ್ದೇನಿದೆ ಅದು ಸಂಪೂರ್ಣ ಜಾಗೃತಿ ಮತ್ತು ಸಂಪೂರ್ಣ ಶಕ್ತಿಯನ್ನು ಪಡಿತಕ್ಕಂಥದ್ದು. ಹಾಗಾಗಿ ಮೊದಲನೇ ತರಗತಿ ಮುಕ್ತಾಯ ಆದರೆ ಎರಡನೇ ತರಗತಿ, ಹಾಗೆ ಮೂರು ನಾಲ್ಕು ಐದು ಆರು ತರಗತಿಗಳನ್ನ ಅದು ಮುಗಿಸ್ಕೊಳ್ತಾನೇ ಸಾಗಬೇಕು. ಅಲ್ಲಿ ಬರುವ ಪರೀಕ್ಷೆಗಳನ್ನ ಎದುರಿಸಿಯೇ ಮುಂದೆ ಸಾಗಬೇಕು. ಹಾಗಾಗಿ ಯಾವ ಮಂಡಲಕ್ಕೆ ಸಂಬಂಧಪಟ್ಟಂತೆ ವೇದಿಕೆ ನಿರ್ಮಾಣ ಮಾಡ್ತಾರೋ ಆ ಪರೀಕ್ಷೆಗಳು ಮುಗಿದ ನಂತರ ಜೀವದ ಕರ್ತವ್ಯಗಳು ಪ್ರಾರಂಭವಾದವು ಎಂಬುದರ್ಥ. ಹಾಗಾಗಿ ಯಾವುದೇ ಜೀವಕ್ಕೆ ಪರೀಕ್ಷೆಗಳು ಮುಕ್ತಾಯವಾಗಿದ್ದರೆ, ಯಾವುದೇ ಜೀವಕ್ಕೆ ಪರೀಕ್ಷೆಗಳು ಮುಕ್ತಾಯವಾಗಿದ್ದರೆ ಆ ಸಂದರ್ಭದಲ್ಲಿ ಜೀವಕ್ಕೆ ಜಾಗೃತಿ ಇರುತ್ತೆ, ದೇಹದಲ್ಲಿ ಆರೋಗ್ಯತೆ ಇರುತ್ತೆ, ಆರೋಗ್ಯಪೂರ್ಣತೆ, ಮನಸ್ಸಿನಲ್ಲಿ ಸಂತೋಷ ಇರುತ್ತೆ, ದುಃಖ ಭಯಗಳಿಂದ ಮುಕ್ತವಾಗಿರುತ್ತೆ, ಜೀವ ಸದಾ ಉತ್ಸಾಹಭರಿತವಾಗಿರುತ್ತೆ, ಜೀವದಲ್ಲಿ ಕಲಹ ಕಲಾಪಗಳಿರೋದಿಲ್ಲ, ಜೀವದಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬಲ್ಯದ ಕೊರತೆ ಇರೋದಿಲ್ಲ. ಸಕಾರಾತ್ಮಕತೆ ಲಭ್ಯವಾದ ನಂತರ, ದೈವಿಕ ಪರೀಕ್ಷೆ ಪೂರ್ಣ ಆದ ನಂತರ ಜೀವವನ್ನು ಒರೆ ಹಚ್ಚಿ ನೋಡಲಾಗತ್ತೆ. ಅಂದ್ರೆ ಪರೀಕ್ಷೆ ಪೂರ್ಣ ಆಯ್ತಲ್ವಾ, ಒಬ್ಬ ವಿದ್ಯಾರ್ಥಿಗೆ ಶಿಕ್ಷಣ ಕೊಟ್ಟಾಯ್ತು, ಆ ಶಿಕ್ಷಣದಲ್ಲಿ ಅದು ಪರೀಕ್ಷೆ ಕೂಡ ಆಯ್ತು, ಮೈದಾನಕ್ಕೆ ಇಳಿಸ್ಬೇಕಲ್ಲ, ಮೈದಾನವೇ ಒರೆ ಹಚ್ಚಿ ನೋಡ್ತಕ್ಕಂಥದ್ದು, ನಿಮ್ಮ ಕಾರ್ಯಾವಳಿಗಳು ಪ್ರಾರಂಭವಾದವು ಎಂಬತಕ್ಕಂಥದ್ದು ಅರ್ಥ.
ಹಾಗಾದರೆ ಪರೀಕ್ಷೆಯಲ್ಲಿ ಗೆದ್ದ ನಂತರ ಹೇಗಿರುತ್ತೆ ಜೀವ? ಜೀವ ಸುಖ ದುಃಖಗಳಿಂದ ಮುಕ್ತವಾಗಿ, ಹುಟ್ಟು ಸಾವಿನಿಂದ ಮುಕ್ತವಾಗಿ, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತವಾಗಿ ಜೀವಿಸಲು ಬಯಸುವ ದೇಹ ಏನು ಕಾರ್ಯ ಮಾಡುತ್ತೋ ತನ್ನ ಮುಕ್ತಿಗೋಸ್ಕರ ಆ ಮುಕ್ತಿಯನ್ನ ಪಡೆದ್ಬಿಡುತ್ತೆ ಬದುಕಿದ್ದಾಗಲೇ. ದೈವಶಕ್ತಿಯ ಪರೀಕ್ಷೆಯಲ್ಲಿ ಪಾಸಾದ ನಂತರ ಅದಕ್ಕೂ ಸ್ಟೇಜಸ್ ಇರುತ್ತೆ, ಗಮನಿಸಿ. ಆ ಜೀವ ಪಾಸಾದ ನಂತರ ವಿಶೇಷವಾಗಿ ಭೂಲೋಕ, ಸೂಕ್ಷ್ಮಲೋಕ ಈ ಎರಡನ್ನು ಕೂಡ ಏಕಕಾಲದಲ್ಲಿ ಕಾಣ್ತಕ್ಕಂಥದ್ದಾಗುತ್ತೆ. ಏಕಕಾಲದಲ್ಲಿ ದರ್ಶಿಸುವ, ಏಕಕಾಲದಲ್ಲಿ ಸ್ಪರ್ಶಿಸುವ, ಮುಟ್ಟಲು ಸಾಧ್ಯ ಇದೆ. ಏಕಕಾಲದಲ್ಲಿ ಭೂಲೋಕ ಅನ್ಯ ಲೋಕಗಳಲ್ಲಿ ಉಪಸ್ಥಿತವಿರುವ ಸಾಧ್ಯ ಇದೆ. ದೈವಿಕ ಪರೀಕ್ಷೆಯ ನಂತರ ದೈವಶಕ್ತಿಯ ಉಪಸ್ಥಿತಿಯನ್ನು ಕಾಣಬಹುದು, ದೈವಶಕ್ತಿ ದೈವಶಕ್ತಿಯ ಸಂಪರ್ಕ ಕಾಣಬಹುದು, ದೈವಶಕ್ತಿಯ ಅನುಗ್ರಹ ಕೃಪೆಯನ್ನ ಕಾಣಬಹುದು. ಅವರು ಸದಾ ಇರುವ ಸ್ಥಿತಿಯಲ್ಲಿ ತಾವು ಇರಬಹುದು, ಸದಾ ಅವರೊಂದಿಗೆ ಇರಬಹುದು, ಸಕಾರಾತ್ಮಕತೆಯಿಂದ ಕೂಡಿರಬಹುದು. ಮನುಷ್ಯನಿಗೆ ಆ ಪರೀಕ್ಷೆಗಳು ಮುಕ್ತಾಯ ಆದ ನಂತರ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೇನೆ, ಜೀವದ ಒಡಲು ಜೀವದ ಕಡಲು ಅದು ಆತ್ಮದ ಉಂಡೆ, ಸೂರ್ಯದೇವನಂತೆ ಪ್ರಕಾಶದ ಉಂಡೆ. ಅವೆಲ್ಲ ನಕ್ಷತ್ರ ರೂಪದಲ್ಲಿ ಚದುರಿ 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 ದೇಹಗಳನ್ನು ಹೊಂದ್ಬಿಟ್ಟಿದ್ದ. ಹಾಗಾದ್ರೆ ಒಂದು ಕುಟುಂಬದಲ್ಲಿ ಆರು ಜನ ಮಕ್ಕಳಿದ್ದಾರೆ. ಹಿರಿಮಗನಿಗೆ ಅಥವಾ ಹಿರಿಮಗಳಿಗೆ ಆ ಒಂದು ಅನ್ಯ ಐದು ಜೀವಗಳನ್ನ ನಡೆಸುವ, ನುಡಿಸುವ, ಕಾರ್ಯ ಮಾಡುವ ಶಕ್ತಿಯನ್ನು ಪ್ರಾಪ್ತಿಗೊಳಿಸಿದ್ದಾನೆ ಭಗವಂತ. ಹಾಗಂದ ಮಾತ್ರಕ್ಕೆ ಅದರ ಜೀವದ ಮುಖ್ಯ ಕಾರ್ಯ ಏನು? ನಾನ್ ಮಾತ್ರ ಚೆನ್ನಾದೆ, ನನಗ್ ಮಾತ್ರ ಚೆನ್ನಾಗಾಯ್ತು ಅಂತಲ್ಲ. ಅನ್ಯ ಯಾವ್ದಿರ್ತಾವ ಐದು, ಅವುಗಳ ಉದ್ಧಾರಕ್ಕೆ, ಅವುಗಳ ಕಲ್ಯಾಣಕ್ಕೆ ಶ್ರಮಿಸುವ ಹೊಣೆಯನ್ನು ಕೂಡ ನೀವು ಜಾಗೃತಿಯ ಜೊತೆ ಜೊತೆಗೆ ಪಡೆದು ಬಿಡ್ತೀರ. ಅದು ದೈವಶಕ್ತಿ ಪರೀಕ್ಷೆಯ ನಂತರದಲ್ಲಿ ಲಭ್ಯವಾಗ್ತಕ್ಕಂಥ ಕಾರ್ಯ. ಹಾಗೆ ಲೋಕದಲ್ಲಿ ನಿಮಗೆ ಯಾವುದೇ ಜ್ಞಾನ ಕೊಡ್ಲಿ, ಯಾವುದೇ ಶಕ್ತಿ ಕೊಡ್ಲಿ, ಯಾವುದೇ ಆಚರಣೆಯನ್ನ ಕೊಡ್ಲಿ ಭಗವಂತ, ನಿಮಗೆ ನಿಮ್ಮನ್ನು ಎಚ್ಚರ ಮಾಡ್ಲಿ, ನಿಮ್ಮ ಜೀವದ ಬಗ್ಗೆ ನಿಮಗೆ ಗುರುತು ಮಾಡ್ಕೊಡ್ಲಿ, ನಿಮ್ಮ ಆತ್ಮದ ಸಾಕ್ಷಾತ್ಕಾರವನ್ನ ಮಾಡ್ಕೊಡ್ಲಿ. ಅದರ ನಂತರದಲ್ಲಿ ಅನ್ಯದ ಜೀವಗಳು ಯಾವುವು ಮರೆತಿವೆ, ನಿದ್ದೆ ಮಾಡ್ತಾ ಇದ್ದಾವೆ, ದಾರಿ ತಪ್ಪಿದ್ದಾವೆ, ಮಂಪರಿನಲ್ಲಿದ್ದಾವೆ, ಗೊಂದಲದಲ್ಲಿದ್ದಾವೆ, ಅಜ್ಞಾನದಲ್ಲಿದ್ದಾವೆ, ಅವುಗಳನ್ನು ಜಾಗೃತಿಗೊಳಿಸುವ ಕಾರ್ಯ ಆ ಜೀವಕ್ಕೆ ಪ್ರಾಪ್ತಿಯಾಗುತ್ತೆ. ಅದನ್ನು ನಿಶ್ಚಯವಾಗಿ ಮಾಡಬೇಕು.
ಗಮನಿಸಿ, ಜೊತೆಯಲ್ಲಿ ಪ್ರವಾಸಕ್ಕೆ ಬಂದವರು ಕಾಡಿನಲ್ಲಿ ಹರಡಿಕೊಂಡು ತಪ್ಪಿಸಿಕೊಂಡರೆ ತಪ್ಪಿಸಿಕೊಂಡವರನ್ನ ಹುಡುಕಿ ಮತ್ತೆ ಕರೆದುಕೊಂಡು ಹೋಗುವುದು ಅದು ಜೀವದ ಮೂಲ ಧರ್ಮ. ಹಾಗಾಗಿ ಈ ಜೀವ ಜಗತ್ತಿನಲ್ಲಿ ಯಾರು ಮಲಗಿದ್ದಾರೋ, ಎಚ್ಚರ ಇದ್ದಾರೆ, ಬುದ್ಧಿ ವಿಚಾರದಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ, ಅವರನ್ನ ಎಚ್ಚರಗೊಳಿಸ್ತಕ್ಕಂಥ ಕಾರ್ಯ ಇರುತ್ತೆ. ನಿಮ್ಮ ಶಕ್ತಿ ಯಾವುದು, ನಿಮ್ಮ ವಿಧಾನ ಯಾವುದು, ನಿಮ್ಗೆ ಯಾವ ಶಕ್ತಿ ಕೊಟ್ಟಿದ್ದಾರೆ. ಕೆಲವರು ಶಿಕ್ಷಣ ತರಬೇತಿಯಲ್ಲಿ ಉನ್ನತಿಯನ್ನು ಸಾಧಿಸಿ ಜೀವಿಗಳಿಗೆ ಶಿಕ್ಷಣವನ್ನ ಕೊಡ್ತಾರೆ, ಗುರುಸ್ಥಾನ ಅಲಂಕರಿಸ್ತಾರೆ. ಕೆಲವರು ಸೈಂಟಿಸ್ಟ್ ಆಗ್ತಾರೆ, ಅಲ್ಲಿ ಕಂಡಿಡಿತಾರೆ, ಜೀವಿಗಳ ಅನುಕೂಲಕ್ಕೆ ಕೊಡ್ತಾರೆ, ಜಾಗೃತಿ ಮಾಡಿಸ್ತಾರೆ. ಉದಾಹರಣೆ ಫೋನ್. ನಾವೆಲ್ಲ ಇದ್ದೀವಿ, ಬದುಕಿದ್ದೀವಿ, ನಾವೆಲ್ಲ ಇಲ್ಲಿ ನಡ್ತಕ್ಕಂಥ ಘಟನೆ ಅಲ್ಲಿ ಅಲ್ಲಿಗೆ ಜೀವಕ್ಕೆ ಏನಾಗ್ತದೆ ಇಲ್ಲಿ ಎಲ್ಲ ತಿಳಿಬೋದು, ಅದನ್ನು ಕಂಡುಹಿಡಿತಕ್ಕಂಥ ಕಾರ್ಯ ಕೊಡ್ತಾರೆ. ಅದು ಪರೀಕ್ಷೆ ಆದ ನಂತರದಲ್ಲಿ ಒಂದು ಸೈಂಟಿಸ್ಟ್, ಅದು ಗುರುಸ್ಥಾನದಲ್ಲಿ. ಹೀಗೆ ಯಾವ್ಯಾವ ವಿಭಾಗದಲ್ಲಿದ್ದಾರೆ, ವೈದ್ಯಕೀಯ, ಕಲೆ, ಚಿತ್ರರಂಗ, ಎಲ್ಲ ಯಶಸ್ಸಿನಲ್ಲಿ ಏನು ಅಂತ ನೀವು ಕರಿತೀರ ಅದಕ್ಕೆ ಯಶಸ್ಸು. ಅದು ಯಶಸ್ಸಲ್ಲ, ಜವಾಬ್ದಾರಿ. ಅವುಗಳನ್ನು ಪರೀಕ್ಷೆ ಮಾಡಿದ ನಂತರ ಭಗವಂತ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಅದನ್ನು ನಿರ್ವಹಿಸ್ಬೇಕು. ಅದರಲ್ಲಿ ವಿಫಲವಾದ್ರೆ ಅವ್ರಿಗೆ ದೊಡ್ಡ ಶಿಕ್ಷೆ. ಅಯ್ಯೋ, ನಿನ್ನ ಜಾಗೃತಿಯಾಗಿತ್ಕೊಂಡು ನೀನ್ ಇಂಥ ಕೆಲಸ ಮಾಡ್ತೀಯಾ, ನಿನ್ಗಿಂತ ಕೆಲಸ ಮಾಡೋದು ಸರಿನಾ? ಹ ಮರವಾಗಿ, ಗಿಡವಾಗಿ, ಎಲೆಯಾಗಿ, ಹಸಿರಾಗಿ, ಹಸಿರನ್ನ ಸೂಸಿಸುವ ಅಂದ್ರೆ ವಾಯುವನ್ನು ನೀನು ತಂಪಾಗಿ ಇಂಪಾಗಬೇಕೇ ವಿನ ಬೆಂಕಿಯನ್ನು ಸೂಸುವ ಮರವಾಗಬಹುದೇ ಅಲ್ವಾ ಅಂತ ಪ್ರಶ್ನೆ ಬಂದ್ಬಿಡುತ್ತೆ. ಹಾಗೆ ಯಾರು ಯಾವ ಕ್ಷೇತ್ರದಲ್ಲಿ, ಅದು ಮೊದಲನೇ ಸ್ಥಾನ ಅಲ್ಲ, ಜವಾಬ್ದಾರಿ. ಮೈಯೆಲ್ಲ ಕಣ್ಣಾಗಿ ಜೀವವನ್ನು ಜಾಗೃತಿಯಿಂದಿರಿಸಿ ಕಾರ್ಯವನ್ನು ಮಾಡಬೇಕು. ಆ ಸ್ಥಾನದ ದುರುಪಯೋಗ ನೀವು ಜೀವಗಳಿಗೆ ಮಾಡುವ ಅನ್ಯಾಯ. ಯಾವ ವಿಚಾರದಲ್ಲಿ ಸಂದೇಶವನ್ನು ಹರಡ್ತಾರೆ, ಹೊಡೆದಾಡ್ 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 ಎಷ್ಟು ಪಾಪ ಸುತ್ತಕೊಳ್ಳುತ್ತೆ. ಒಂದ್ ಜೀವಕ್ಕೆ ಹೊಡೆದಾಡ್ ಹೊಡೆದಾಡ್ ನೋವು ಕೊಡ್ತಾರೆ, ಹೊಡೆದಾಡ್ಸಿ ಹೊಡೆದಾಡ್ಸಿ ಸಂದೇಶದ ಮೂಲಕ ಏನೋ ಒಂದು ಕಂಡಿಡ್ದ್ಬಿಟ್ರು ಅಂತ ಇಟ್ಕೊಳ್ಳಿ, ಅದು ಮನುಷ್ಯನ ದೇಹಕ್ಕೆ ಹಾನಿ ಮಾಡುತ್ತೆ, ಜೀವಕ್ಕೆ ಹಾನಿ ಮಾಡ್ಬಿಡುತ್ತೆ, ಜೀವನಕ್ಕೆ ಹಾನಿ ಮಾಡುತ್ತೆ. ಅದರಿಂದ ಜವಾಬ್ದಾರಿ ಆಗ್ ಆಗ್ ಆಗೋದಿಲ್ಲ, ಅದು ಹಾನಿ ಅಂತ ಆಗುತ್ತೆ, ಪಾಪಕೃತ್ಯ ಅಂತ ಆಗುತ್ತೆ. ಹಾಗಾಗಿ ಯಾವ ಜೀವ ಪರೀಕ್ಷೆಯನ್ನು ಮುಗಿಸ್ಕೊಳ್ಳುತ್ತೆ ಯಾವುದೇ ವಿಭಾಗದಲ್ಲಿ, ಅದು ತನ್ನ ಮೇಲೆ ಜವಾಬ್ದಾರಿ ಎಂಬ ಹೊರೆಯನ್ನ ಒತ್ತಿದೆ ಅನ್ಯ ಜೀವಗಳಿಗೆ ಸಂಪನ್ ಸಂಬಂಧಪಟ್ಟಂತೆ. ಅದು ಮರವಾಗಬೇಕು, ನೆರಳಾಗಬೇಕು, ಉಸಿರಾಗಬೇಕು, ಹಸಿರಾಗಬೇಕು. ಅದಕ್ಕೋಸ್ಕರನೇ ಅದನ್ನ ಆಯ್ಕೆ ಮಾಡಿಕೊಂಡು ಆ ಜ್ಞಾನ ಕೊಟ್ಟಿರೋದು, ಶಕ್ತಿ ಕೊಟ್ಟಿರೋದು, ಮೈದಾನ ಕೊಟ್ಟಿರೋದು, ವಿವೇಕ ಕೊಟ್ಟಿರೋದು, ಆಚರಣೆಗೆ ಎಲ್ಲ ಕಾರ್ಯಾವಳಿಗೆ ಆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರೋದು. ಈಗ ಸ್ವಯಂ ಅದೇ ಮಾಡೋದು, ಹುಟ್ಟುವಾಗ ತಂದಿರ್ಬೇಕಾಗಿತ್ತು ಜೊತೆಗೆ. ನಾನೇ ಎಲ್ಲ ನಾನು ಮಾಡ್ಕೊಂಡಿದ್ದೀನಿ ಅನ್ನುವಾಗ ಹುಟ್ಟುವಾಗ ತಂದಿರ್ಬೇಕಾಗಿತ್ತು ಅದ್ ಜೊತೆಗೆ. ತಂದು ಹಿಂಗೆ ಛತ್ರಿ ಹಿಂಗೆ ಹಿಂಗೆ ಆನ್ ಮಾಡಿದ್ರೆ ಅದು ಹಿಂಗೆ ಹಿಂಗೆ ಅಡ್ಕೊಬಿಡುತ್ತಲ್ವ, ಹಂಗೆ ಅಡ್ಕೋಬೇಕು ಮನುಷ್ಯ ನಾನೇ ಅನ್ನೋದಾದ್ರೆ. ಈಗ ಮನುಷ್ಯನಿಗೆ ಯಾವುದೋ ಒಂದು ಕಾಲಕ್ಕೆ, ಯಾವುದೋ ಒಂದು ಸಮಯಕ್ಕೆ ಮೈದಾನ, ವೇದಿಕೆಗಳು ನಿರ್ಮಾಣ ಆಗ್ತಾವೆ ಅಂದ್ರೆ ಭಗವಂತ ಆಯ್ಕೆ ಮಾಡ್ಕೊಂಡಿದ್ದೀನಿ, ನೀನು ಈ ಕಾರ್ಯ ಮಾಡು ಅಂತ ಅಲ್ವಾ. ಇದನ್ನು ನಾವು ಯಾವುದೇ ವಿಭಾಗದಲ್ಲಿ ನಾವು ನೋಡ್ಬೇಕು. ವೈದ್ಯಕೀಯ ವಿಭಾಗ, ಎಂಜಿನಿಯರಿಂಗ್ ವಿಭಾಗ, ಮನೆಗಳ ನಿರ್ಮಾಣ, ರಸ್ತೆಗಳ ನಿರ್ಮಾಣ ಅಲ್ವಾ. ಜೀವಕ್ಕೆ ಹಾನಿ ಆಗ್ಬಾರ್ದಂತ ಜ್ಞಾನ ಕೊಟ್ಟಿರೋದು, ಆ ದೇಹ ಕೊಟ್ಟಿರೋದು, ಅನ್ನ ಕೊಟ್ಟಿರೋದು, ಆಹಾರ ಕೊಟ್ಟಿರೋದು, ಬುದ್ಧಿ ಕೊಟ್ಟಿರೋದು, ವಿವೇಕ ಕೊಟ್ಟಿರೋದು, ದೇಹದ ಶಕ್ತಿ ಕೊಟ್ಟಿರೋದು, ಕಾರ್ಯ ಮಾಡ್ಲಿಕ್ಕೆ ಆಯಸ್ ಕೊಟ್ಟಿರೋದು ಅಲ್ವಾ. ಯಾವುದೇ ಕಲೆ, ಚಿತ್ರರಂಗದ ವಿಭಾಗ ಅನ್ಕೊಳ್ಳಿ, ಅಲ್ಲಿ ಸಂದೇಶಗಳು ಜೀವವನ್ನು ಸಹಬಾಳ್ವೆಯಿಂದ ಬದುಕಲಿಕ್ಕೆ ಕೊಡಬೇಕು, ಪ್ರೀತಿ ಉತ್ಸಾಹದಿಂದ ಇರ್ಲಿಕ್ಕೆ ಕೊಡಬೇಕು, ಭಯದಿಂದ ಮುಕ್ತವಾಗಿ ಬದುಕುವ ವಾತಾವರಣವನ್ನು ಕೊಡಬೇಕು. ಅದು ಜೀವದ ಉದ್ದೇಶ ಅಲ್ವಾ. ರಾಜಕೀಯ ವಿಭಾಗಗಳು, ಅನ್ಯ ಯಾವುದೇ ವಿಭಾಗಗಳು, ಅದು ಜೀವಗಳ ಕಲ್ಯಾಣಕ್ಕೆ ಕಾರ್ಯ ಮಾಡ್ಬೇಕಂತ ಸ್ಥಾನ ಕೊಟ್ಟಿರ್ತಾರೆ ಅಂದ್ರೆ ಭಗವಂತ ಆಯ್ಕೆ ಮಾಡ್ಕೊಂಡಿರ್ತಾರೆ, ಇದು ಯೋಗ್ಯ ಜೀವ ಅಂತ. ಆ ಸ್ಥಾನದ ದುರುಪಯೋಗ ಯಾವುದೇ ರಾಕ್ಷಸ ಕೃತ್ಯಕ್ಕಿಂತ ಕಡಿಮೆ ಅಲ್ಲ. ಹಾಗಾಗಿ ಯಾರಿಗೆ ಯಾವ ಪರೀಕ್ಷೆಗಳು ಮುಗೀತಾವೆ ಅದಕ್ಕೆ ಸಂಬಂಧಪಟ್ಟಂತ ವೇದಿಕೆ ಮಾಡ್ತಾರೆ. ಈಗ ಒಬ್ಬ ಸೈಂಟಿಸ್ಟ್ ಅವ್ನು ಏನೇ ಕಂಡಿಡ್ದ ಅವನ ಜೊತೆ ತಗೋಗೋದಿಲ್ಲ. ನೀವು ಗಮನಿಸ್ಬೇಕಾದ್ರೆ ಪಾಪ ಹಿಂದ್ಲವ್ರು ಯಾರೋ ಟಿ ವಿ ಕಂಡಿಡಿದ್ರು ಅಂತ ಅನ್ಕೋತೀರಿ. ನಮ್ಮ ಪೂರ್ವಜರೆಲ್ಲ ಇದ್ರು. ನಮ್ಮ ಆ ದೃಷ್ಟ ಧೃತರಾಷ್ಟ್ರ ಮಹಾರಾಜನಿಗೆ ಸಂಜಯನ ಮೂಲಕ ಆ ಎಲ್ಲ ಮಹಾಭಾರತದ ದೃಶ್ಯಾವಳಿಯನ್ನ ದರ್ಶಿಸಿದ್ದರು. ಯಾವ ಮೂಲಕ? ಟಿ ವಿ ಅಲ್ವಾ, ಹಿಂದೆಲ್ಲ ಕೊಟ್ಟಿದ್ರು ಇತ್ತು. ಹಾಗಾಗಿ ಅಲ್ಲಿ ಪೌರಾಣಿಕ ವಿಚಾರಕ್ಕೆ ಹೋದ್ರೆ ಜಾಸ್ತಿ ಆಗುತ್ತೆ ವಿಷಯ. ಇಲ್ಲಿ ಯಾವುದನ್ನೇ ಜೀವಕ್ಕೆ ಕೊಟ್ಟಿದ್ರು ಯಾರು ಯಾವುದನ್ನು ತಗೋಗೋದಿಲ್ಲ. ನೀನು ಈ ಕಾರ್ಯ ಮಾಡು ಜೀವಕ್ಕೋಸ್ಕರ, ಭಗವಂತ ಹಿಂದಿದ್ದಾನೆ, ಗುರು ಹಿಂದೆ, ಶಿಷ್ಯ ಮುಂದೆ, ಗುರಿ ಮುಂದೆ. ಹೀಗೆ ಯಾವ ಜೀವಗಳು ಭಗವಂತನ ಅನುಗ್ರಹ ಕೃಪೆಯಲ್ಲಿ ಪಾಸಾಗ್ತೀರಾ, ಆ ಸಂದರ್ಭದಲ್ಲಿ ನಿಮ್ಮ ಜವಾಬ್ದಾರಿ ಹೆಚ್ಚಿರುತ್ತೆ. ಜೀವಗಳಿಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡಲು ಯಾವುದೇ ವಿಧಾನ ಆಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು, ಮನುಕುಲಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರ್ಯಗಳಾಗಿರ್ಬೋದು, ಅಲ್ಲಿ ಜೀವ ಕಲ್ಯಾಣಕ್ಕೆ ನಿಶ್ಚಯವಾಗಿ ಕಾರ್ಯ ಮಾಡಬೇಕು. ಇಲ್ಲದಿದ್ರೆ ನೀವು ಪಾಪಕೃತ್ಯಗಳಿಗೆ ಒಳಗಾಗ್ತೀರ.
ನಿಮ್ಮ ದೇಹವನ್ನ ಈಜಿ ಎತ್ತರ ಮಾಡಿ ಐದಡಿ ಆರಡಿ ಮಾಡಿ ಅದು ಬೆಳೆಸಿದ್ದಾರೆ, ಪಾಲನೆ ಪೋಷಣೆ. ಆ ಸಮಯದಲ್ಲಿ ನಿಮ್ಗೆ ಆಕ್ಸಿಡೆಂಟ್ ಆಗ್ಬೋದು, ಬೇದಿ ಆಗ್ಬೋದು, ವಾಂತಿ ಆಗ್ಬೋದು, ನಿಮ್ಗೆ ಯಾರು ಒಡೆದು ಸಾಯಿಸ್ಬೋದು, ನೀವೇ ಬಿತ್ಸುತ್ತೋಗ್ಬೋದು, ಹಾವು ಕಚ್ಬೋದು, ಅದಾಗ್ಬೋದು, ಇದಾಗ್ಬೋದು, ಏನೋ ಒಂದಾಗ್ಬೋದು, ದೇಹ ನಷ್ಟ ಆಗ್ಬೋದು. ಆದ್ರೆ ಅದನ್ನ ಉಳಿಸಿದ್ದಾನೆ ಭಗವಂತ. ಈ ಕಾರ್ಯ ಮಾಡುವಂತ ಆ ಸಕ್ಷಮ ಸ್ಥಿತಿಯನ್ನ ಪ್ರತಿಯೊಂದು ಯಾವ ಯೋಗ್ಯ ಜೀವಗಳಿಗೆ ಕೊಟ್ಟಿರ್ತಾರೆ ಅದರ ಸದ್ಬಳಕೆ ಮಾಡ್ಕೋಬೇಕು, ಕಾರ್ಯ ಮಾಡ್ಬೇಕು, ಅವಶ್ಯವಾಗಿ ಜವಾಬ್ದಾರಿ ನಿಭಾಯಿಸ್ಬೇಕು ಸಕಾರಾತ್ಮಕವಾಗಿ. ಇದು ದೈವಶಕ್ತಿಯಲ್ಲಿ ಪರೀಕ್ಷೆಯಲ್ಲಿ ಗೆದ್ದಂತಹ ಜೀವಗಳ ಕಾರ್ಯಗಳು. ಅನಂತರದಲ್ಲಿ ಹೊಣೆಯನ್ನ ಹೊರ್ಸ್ಬಿಡ್ತಾರೆ, ಹೊರ್ಬೇಕಾಗತ್ತೆ ನೀವು. ಅದಕ್ಕೋಸ್ಕರ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ನೀವು ಎಷ್ಟೆಷ್ಟೋ ಕಡೆ ಕೇಳಿರ್ತೀರಲ್ವಾ, ಭಗವಂತ ಈ ಜೀವವನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ, ಈ ಜೀವವನ್ನು ಆಯ್ಕೆ ಮಾಡ್ಕೊಂಡ್ರೆ ಈ ರೀತಿಯಾಗಿ ನಡೆಯುತ್ತೆ, ಈ ಘಟನೆ ನಡೆಯುತ್ತೆ, ಹೀಗಾಗುತ್ತೆ ಹೀಗಾಗುತ್ತೆ ಹೀಗಾಗುತ್ತೆ. ಅದು ಇದಕ್ಕೆ ಭಗವಂತ ನೇರವಾಗಿ ಬಂದು ಕುತ್ಕೊಂಡು ಕಾರ್ಯ ಮಾಡ್ದನ್ ಭೂಮಿ ಯಾಕೆ ರಚನೆ ಮಾಡಿ ನಮ್ಗೆ ಐದು ತತ್ವ ಕೊಟ್ಟು ಇದು ಮಾಡೋರು ಅಲ್ವಾ? ಮಕ್ಳಿಗೇನೋ ಬೇಕು ಅಂತ ವೇದಿಕೆ ಮಾಡಿದ್ದಾರೆ, ಅವ್ರ್ಯಾಕೆ ಮುಂದಕ್ಕೆ ನಿಂತ್ಕೋತಾರೆ? ಜೀವಗಳನ್ನ ಆ, ಬಿಡ್ತಾರೆ, ಸಕ್ಷಮ ಇದ್ದಾರಲ್ವಾ, ನಾವೆಲ್ಲ ಸಕ್ಷಮ ಇದ್ದೀವಲ್ವಾ, ನಮ್ಮನ್ನು ನಿರ್ಮಾಣ ಮಾಡ್ತಾರೆ, ಕಾರ್ಯ ಮಾಡಿಸ್ತಾರೆ ಅಲ್ವಾ? ಮನುಷ್ಯ ಮನುಷ್ಯನಿಗೆ ಸಂಬಂಧಪಟ್ಟಂತ ಆಚರಣೆ ಮಾಡ್ತಾರೆ, ಬೇರೆ ಯಾರು ಮಾಡ್ತಾರೆ? ಪ್ರಾಣಿಗಳು ಬರ್ತಾವ, ಹೋಗಿ ಸಿಂಹಾಸನ ಕೂರ್ತಾವ, ಮುಖ್ಯಮಂತ್ರಿ ಆಗ್ತಾವ, ಪ್ರಧಾನಮಂತ್ರಿ ಆಗ್ತಾವ? ಮನುಷ್ಯನೇ ತಾನೇ ಮಾಡ್ತಾ ಇರೋದು ಅಲ್ವಾ? ಮನುಷ್ಯನಿಗೆ ಕೆಪಾಸಿಟಿ ಇಟ್ಟಿದ್ದಾರೆ. ಹಾಗಾಗಿ ಜೀವ ಸಂಪತ್ತು ಭಗವಂತನ ಪರೀಕ್ಷೆಯಲ್ಲಿ ಪಾಸಾದ ನಂತರ ಜವಾಬ್ದಾರಿ ಹೆಚ್ಚಿರುತ್ತೆ. ಆ ವಿಭಾಗಕ್ಕೆ ಸಂಬಂಧಪಟ್ಟಂತ ಜವಾಬ್ದಾರಿಗಳನ್ನು ಅವಶ್ಯವಾಗಿ ನಿರ್ವಹಿಸಬೇಕು. ಇದೇ ಧರ್ಮ ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮತ್ತು ತಮ್ಮ ಸಮಸ್ಯೆ ಪಕ್ಷ ದುಪ್ತ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ಒಂದು ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಗಳಲ್ಲಿ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಹಣಕಾಸಿನ ಅರ್ಜನೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸಿ ಮನೆಯಲ್ಲಿ ಅಂಗಡಿ ಬಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಬಳಸ್ಬೋದು. ಎರಡು ರೀತಿಯ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರೋದು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದನ್ನು ಬಳಸಿ ನೋಡಿ, ಆತ್ಮಸಮಸ್ಯೆ ನಿವಾರಣೆ ಆಗುತ್ತೆ. ಧೂಪದ ಪೌಡರ್ ಕೂಡ ನೆಗೆಟಿವಿಟಿ ನಿಮ್ಮ ಧೂಪದ ಪೌಡರ್ ಪೌಡರ್ ಕೂಡ ಬಳಸಬೇಕು ಆತ್ಮಸಮಸ್ಯೆ ನಿವಾರಣೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ಇದನ್ನು ನೋಟಿಫಿಕೇಶನ್ ತಕ್ಷಣ ಸಿಗ್ತಾ ವಿಡಿಯೋ ತಕ್ಷಣದಲ್ಲಿ ನೋಡ್ಬೋದು. ಹಾಗೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯೋಗದ ಬಗ್ಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅನ್ಯತ ಕರೆಗಳನ್ನು ದಯವಿಟ್ಟು ಮಾಡಬೇಡಿ. ನಿಮಗೆ ನಂಬಿಕೆ ಇದ್ದು ಇವರಿಂದ ಒಂದು ಸಮಸ್ಯೆ ನಮಗೆ ಪರಿಹಾರ ಸಿಗುತ್ತೆ ಅನ್ನೋದಾದ್ರೆ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಸಮಯ ಅತ್ಯಮೂಲ್ಯ. ಹಾಗಾಗಿ ಸಮಯದ ಬಳಕೆ ನೀವು ಮಾಡ್ಕೋತೀರಾ ನಿಮ್ಮ ಅನುಕೂಲಕ್ಕೆ ಅಂತಂದ್ರೆ ಆ ಟೈಮಲ್ಲಿ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತನಾಡಬೇಕು. ಯಾಕೆಂದ್ರೆ ಬೇರೆ ಸಮಯದಲ್ಲೆಲ್ಲ ಕೂಡ ನಾನು ಇನ್ವೆಸ್ಟ್ ಮಾಡ್ತೀನಿ, ನಾನು ಕಾರ್ಯ ಮಾಡ್ತೇನೆ.
ಎಲ್ಲ ಸಂದರ್ಭದಲ್ಲೂ ಹಾಗೆ ಫ್ರೀಯಾಗಿ ಕೂರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಗಮನಿಸಿ. ಆಧ್ಯಾತ್ಮಿಕದಲ್ಲಿದ್ದಾರೆ ಆದರೂ ಕೂಡ ಕನ್ಸಲ್ಟೇಷನ್ ಕೇಳ್ತಾರೆ ಎಂಬ ಭಾವ ನಿಮ್ಗಿರುತ್ತೆ. ಈ ಲೋಕದಲ್ಲಿ ಆಧ್ಯಾತ್ಮಿಕವಾಗಿ ಇರ್ತಕ್ಕಂಥವ್ರು ರೀಚಾರ್ಜ್ ಮಾಡಿಸ್ಬೇಕಂದ್ರೆ ಹಣ ಕೊಡಬೇಕು. ಒಂದು ಫೋನಿಗಾಗ್ಲಿ, ಒಂದು ಕ್ಯಾಮ್ರಾಕ್ಕಾಗ್ಲಿ, ಬೇರೆ ಏನಕ್ಕಾದ್ರೂ ಕೂಡ ನಾನೊಂದು ಇನ್ವೆಸ್ಟ್ ಮಾಡ್ಬೇಕಂದ್ರೆ ಹಣ ಬೇಕು. ಯಾವುದು ಕೂಡ ಹಾಗೆ ಬರೋದಿಲ್ಲ. ಒಂದು ಸಮಯವನ್ನ ನಾವು ಕೊಡ್ತೇವೆ ಅಂತಂದ್ರೆ ಆ ಸಮಯದಲ್ಲಿ ಬೇರೆ ಅರ್ಜನೆ ಮಾಡ್ಬೋದು. ಯಾ ಜನಗಳನ್ನು ನೋಡಿ, ಬಿಸ್ನೆಸ್ ಮಾಡ್ತಾರೆ, ವೃತ್ತಿ ಮಾಡ್ತಾರೆ, ಅದನ್ನ ಮಾಡ್ತಾರೆ, ಇದನ್ನ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಾನು ವಕೀಲಿದ್ದೇನೆ, ನಾನು ಆ ಕಾರ್ಯವನ್ನ ಹೆಚ್ಚು ಮಾಡ್ತೇನೆ. ಅದೇ ಕಾರ್ಯದಲ್ಲಿ ಪೂರ್ಣ ತೊಡಗಿದರೆ ನನಗೂ ಆದಾಯ ಇರುತ್ತೆ. ಹಾಗಾಗಿ ಇದನ್ನು ಬಿಟ್ಟು ಅಥವಾ ಅದರಲ್ಲಿ ಸಮಯವನ್ನ ಡಿವೈಡ್ ಮಾಡ್ಕೊಂಡು ನಾನು ಇಲ್ಲಿ ಕಾರ್ಯ ಮಾಡ್ತೇನೆ ಅಂದ್ರೆ ಅಲ್ಲಿನ ಆದಾಯ ಕೂಡ ನನಗೆ ಹೋಗುತ್ತೆ, ಬೇರೆ ವಿಭಾಗದಲ್ಲಿ ಕಾರ್ಯ ಮಾಡೋದು ಹೋಗುತ್ತೆ ಅಲ್ವಾ? ಹಾಗಾಗಿ ನನ್ನ ಸಮೂಲ್ಯ ಸಮಯ ಕೂಡ ಅಮೂಲ್ಯವಾಗಿರುತ್ತೆ. ಅದರ ಸದ್ಬಳಕೆಯನ್ನು ಮಾಡ್ಕೊಳ್ಳಿ ಅನ್ನೋದು ಅವಕಾಶ. ಎಲ್ಲಿವರೆಗೆ ಇರುತ್ತೆ ಅವಕಾಶ ಇದ್ರೆ ಬಳಸ್ಕೋಬೋದು. ಅನ್ಯತ ಕರೆಗಳು ಬಂದರೆ ಯಾರಿಗೂ ಅವಕಾಶ ಇರೋದಿಲ್ಲ ಅಂತ ನಂಬರ್ಗಳೆಲ್ಲ ಬ್ಲಾಕ್ ಆಗ್ತಾವೆ. ಅನ್ಯತ ಕರೆಗಳನ್ನು ಮಾಡಬೇಡಿ. ಸಮಸ್ಯೆ ಇದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.